Hi friends, welcome to Shree Cooking channel. ನಾನು ಸುನೀತಾ. ಇವತ್ತು ತುಂಬಾ ಸ್ಪೆಷಲ್ಲಾಗಿ ಎಲ್ಲರೂ ಇಷ್ಟಪಡುವಂತಹ ಮಸಾಲ ಟೀಯನ್ನು ನಾನಿಲ್ಲಿ ಮಾಡ್ತಿದ್ದೀನಿ. ಕೆಮ್ಮು, ಶೀತ, ನೆಗಡಿಗೆ ಇದು ಬೆಸ್ಟ್ ಟೀ ಅಂತಲೇ ಹೇಳ್ಬೋದು. ಅಷ್ಟೇ ಖಡಕ್ಕಾಗಿ ಅಷ್ಟೇ ರುಚಿಕರವಾಗಿ ಇರುತ್ತೆ. ಹೋಟೆಲ್ಗಿಂತನೂ ತುಂಬಾ ರುಚಿಕರವಾಗಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಹೊರಗಡೆ ಮಾಡ್ತಾರೆ. ಅದನ್ನು ನೀವು ಕೂಡ ಅದೇ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮನೆಯಲ್ಲೇ ತುಂಬಾ ಟೇಸ್ಟಿಯಾಗಿ ಅತಿ ಹೆಲ್ದಿಯಾಗಿ ನೀವು ಕೂಡ ಮಾಡ್ಕೋಬೋದು. ಅದನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ಹೇಳ್ತೀನಿ. ಎರಡು ಲವಂಗ, ಒಂದು ಚಕ್ಕೆ, ಎರಡು ಏಲಕ್ಕಿ, ಹಾಗೆ ನಾಲ್ಕು ಕಾಳು ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಎರಡು ಚೂರು ಹಸಿ ಶುಂಠಿಯನ್ನು ನಾನು ಕಲ್ಲಲ್ಲಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ತಿದ್ದೀನಿ. ನೀವು ಹಸಿ ಶುಂಠಿ ಇಲ್ಲ ಅಂದರೆ ಒಣ ಶುಂಠಿಯನ್ನು ನೀವು ಕುಟ್ಟಿ ಪುಡಿ ಮಾಡಿ ಹಾಕ್ಬೋದು. ಇವಾಗ ನಾನು ಈ ಮಸಾಲೆಯನ್ನು ನಾನಿಲ್ಲಿ ಹಾಕ್ತಿದ್ದೀನಿ. ಎರಡು ಏಲಕ್ಕಿ, ನಾಲ್ಕು ಕಾಳು ಮೆಣಸು, ಎರಡು ಲವಂಗ, ಹಾಗೆ ಒಂಚೂರು ಚಕ್ಕೆಯನ್ನು ಹಾಕಿ ಚೆನ್ನಾಗಿ ಪುಡಿ ಮಾಡ್ತಿದ್ದೀನಿ. ಇದನ್ನು ಹಾಕಿ ಟೀ ಮಾಡಿದ್ರೆ ಒಳ್ಳೆ ಟೇಸ್ಟಾಗಿ ಅಷ್ಟು ತುಂಬಾ ಹೆಲ್ದಿ ಕೂಡ ಹೌದು. ಹೊರಗಡೆ ಹೋಟೆಲ್ನಲ್ಲಿ ಸಿಗುವಂತಹ ಟೇಸ್ಟ್ ಕೂಡ ಇವಾಗ ಸುಲಭವಾಗಿ ಮನೆಯಲ್ಲೇ ಈ ವಿಧಾನದಲ್ಲಿ ಮಾಡ್ಕೋಬಹುದು. ಶೀತ ಕೆಮ್ಮು ಇದ್ದರೆ ಈ ಟೀ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಸುಲಭ ವಿಧಾನದಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗುತ್ತೆ. ಈ ಕೋಲ್ಡ್ ವಾತಾವರಣಕ್ಕಂತೂ ಇದು ತುಂಬಾ ಬೆಸ್ಟು. ಇವಾಗ ಈ ಮಸಾಲೆಯನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿದ್ದೀನಿ. ಇವಾಗ ರೆಡಿಯಾಗಿದೆ ನೋಡಿ. ತುಂಬಾ ಈಸಿಯಾಗಿ ಅಷ್ಟೇ ಹೆಲ್ದಿಯಾಗಿ ಕೂಡ ನಾವು ಈ ಟೀಯನ್ನು ಮಾಡ್ಕೋಬೋದು. ಇವಾಗ ನಾವು ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನಿಟ್ಟು ನಾನು ಈ ಕಪ್ಪಿಲೆ ಎರಡು ಕಪ್ಪಷ್ಟು ನೀರನ್ನು ಹಾಕ್ತಿದ್ದೀನಿ. ನಾನಿಲ್ಲಿ ಎರಡರಿಂದ ಮೂರು ಜನಕ್ಕೆ ಆಗುವಷ್ಟು ಟೀ ಮಾತ್ರವನ್ನು ಮಾಡ್ತಿದ್ದೀನಿ. ಈ ನೀರು ಬಿಸಿ ಆದ ಮೇಲೆ ಈ ಮಸಾಲೆಯನ್ನು ಕುಟ್ಟಿ ಪುಡಿ ಮಾಡಿದ್ವಲ್ಲ ಅದನ್ನು ಹಾಕಿ ಒಂದು ನಾಲ್ಕರಿಂದ ಐದು ತುಳಸಿ ಎಲೆಯನ್ನು ನಾನಿಲ್ಲಿ ಸೇರಿಸ್ತಿದ್ದೀನಿ. ತುಳಸಿ ಎಲೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಕುದಿ ಬರಬೇಕು. ಮನೆಯೆಲ್ಲ ತುಂಬಾ ಪರಿಮಳ ಬರುತ್ತೆ. ಇವಾಗ ನಾನಿಲ್ಲಿ ಟೀ ಈ ರೆಡ್ ಲೇಬಲ್ ಟೀ ಪೌಡ್ರನ್ನು ಯೂಸ್ ಮಾಡ್ತಿದ್ದೀನಿ. ಇವಾಗ ಚೆನ್ನಾಗಿ ಕುದಿ ಬಂದ ಮೇಲೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಟೀ ಪೌಡ್ರನ್ನು ಹಾಕ್ತಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಟೀ ಪೌಡ್ರ್ ಯೂಸ್ ಮಾಡ್ತಿದ್ರಲ್ಲ ಅದೇ ಟೀ ಪೌಡ್ರನ್ನು ನೀವು ಇಲ್ಲಿ ಹಾಕ್ಬೋದು. ನೀವು ಟೀಯನ್ನು ಜಾಸ್ತಿ ಮಾಡಬೇಕಾದ್ರೆ ಇದರ ಇಂಗ್ರೀಡಿಯೆಂಟನ್ನು ಡಬಲ್ ಮಾಡ್ಕೊಂಡು ನೀವು ಮಾಡ್ಬೋದು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಟೀಯನ್ನು ಚೆನ್ನಾಗಿ ಕುದಿಸ್ಬೇಕು. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ರೆಸಿಪಿಯನ್ನು ಶೇರ್ ಮಾಡಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದಕ್ಕೆ ಎರಡು ಕಪ್ ಹಾಲನ್ನು ನಾನಿಲ್ಲಿ ಸೇರಿಸ್ತಿದ್ದೀನಿ. ಯಾವ ಕಪ್ಪಲ್ಲೇ ನಾನು ನೀರನ್ನು ತೆಗೆದುಕೊಂಡಿದ್ದೇನಲ್ಲ ಅದೇ ಕಪ್ಪಲ್ಲೇ ಸೇಮ್ ಮೆಜರ್ಮೆಂಟಲ್ಲಿ ನಾನಿಲ್ಲಿ ಎರಡು ಕಪ್ ಹಾಲನ್ನು ಸೇರಿಸ್ತಿದ್ದೀನಿ. ಈ ಹಾಲು ಕೂಡ ಚೆನ್ನಾಗಿ ಕುದಿ ಬರಬೇಕು. ಈ ಥರ ಒಮ್ಮೆ ಟೀ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿ ಪದೇ ಪದೇ ಇದೇ ತರಹ ಟೀ ಮಾಡ್ಕೊಂಡು ಕುಡಿತೀರ. ಈ ವೆದರ್ಗಂತೂ ತುಂಬಾ ಒಳ್ಳೆಯದು ಈ ಟೀ. ಯಾವುದೇ ರೀತಿಯ ಗಂಟಲಿನ ತೊಂದರೆ ಇದ್ದರೆ ಈ ಥರ ಒಂದು ಸಲ ಟೀ ಟೀ ಮಾಡಿ ಕುಡಿದು ನೋಡಿ.
ತುಂಬಾ ಫ್ರೆಶ್ ಆಗಿರುವಂಥ ಫೀಲ್ ಬರುತ್ತೆ. ಮೈಂಡ್ ಅಂತೂ ತುಂಬಾ ಫ್ರೆಶ್ ಆಗುತ್ತೆ. ಈ ಥರ ಮಾರ್ನಿಂಗ್ ಅಥವಾ ಈವ್ನಿಂಗ್ ನೀವು ಯಾವಾಗ ಬೇಕಾದರೂ ನೀವು ಈ ಥರ ಟೀ ಮಾಡ್ಕೊಂಡು ಕುಡಿಬೋದು. ಹಾಲು ತುಂಬಾ ಚೆನ್ನಾಗಿ ಕುದೀತಾ ಇದೆ. ಈ ಥರ ಮಸಾಲ ಟೀಗೆ ನೀವು ಪೌಡ್ರನ್ನಾದರೂ ನೀವು ಮಾಡ್ಕೋಬೋದು. ನಾನು ಈಗ ಇಂಗ್ರೀಡಿಯೆಂಟ್ಸನ್ನೆಲ್ಲ ಹಾಕಿದ್ನಲ್ಲ, ಇದನ್ನು ಚೆನ್ನಾಗಿ ಹುರಿದು ಕುಟ್ಟಿ ಪುಡಿ ಮಾಡಿ ಹಾಕ್ಬೋದು. ಹಸಿ ಶುಂಠಿ ಬದಲಾಗಿ ಒಣ ಶುಂಠಿ ಪೌಡ್ರನ್ನು ನೀವು ಇದನ್ನು ಸೇರಿಸಿ ಪುಡಿ ಮಾಡಿ ಇಟ್ಕೋಬೋದು. ಇಲ್ಲವಾದರೆ ಈ ಥರ ಕುಟ್ಟಿ ಪುಡಿ ಮಾಡಿ ಅವಾಗೆ ಫ್ರೆಶ್ ಆಗಿ ಮಾಡ್ಕೊಂಡು ಕುಡಿಬೋದು. ನಾನು ಇವಾಗ ಇದು ಚೆನ್ನಾಗಿ ಕುದಿ ಬಂದಮೇಲೆ ಒಂದೂವರೆ ಸ್ಪೂನಷ್ಟು ನಾನು ಸಕ್ಕರೆಯನ್ನು ಸೇರಿಸಿದ್ದೀನಿ. ನಿಮ್ಮ ಟೇಸ್ಟ್ ಪ್ರಕಾರ ನೀವು ಜಾಸ್ತಿ ಸಕ್ಕರೆಯನ್ನು ನೀವು ಯೂಸ್ ಮಾಡ್ಕೋಬೋದು. ಸಕ್ಕರೆ ಬೇಡವಾದರೆ ಬೆಲ್ಲವನ್ನು ಸಹಿತ ನೀವು ಯೂಸ್ ಮಾಡಿ ಮಾಡ್ಕೋಬೋದು. ಮುಂದಿನ ರೆಸಿಪಿಯಲ್ಲಿ ಬೆಲ್ಲದ ಟೀಯನ್ನು ಮಾಡಿ ತೋರಿಸ್ತೀನಿ. ಎರಡರಿಂದ ಮೂರು ಜನಕ್ಕೆ ಆಗುವಷ್ಟು ಮಾತ್ರ ನಾನಿಲ್ಲಿ ಟೀಯನ್ನು ಮಾಡ್ತಿದ್ದೀನಿ. ಈ ಥರ ಚೆನ್ನಾಗಿ ಕುದಿ ಬರಬೇಕು, ಆವಾಗಲೇ ತುಂಬಾ ಟೇಸ್ಟಾಗಿ ಬರುತ್ತೆ. ನೀವು ಹಾಗೆ ಹಾಕಿ ಅವಾಗೇ ತೆಗೆದ್ರೆ ಟೀ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ಟೀ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ವಿಧಾನದಲ್ಲಿ ನೀವು ಒಂದ್ಸಲ ಟೀಯನ್ನು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನೆಕ್ಸ್ಟ್ ರೆಸಿಪಿಯಲ್ಲಿ masala tea ಪೌಡ್ರನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ಹೇಗೆ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಕೇವಲ ನಾಲ್ಕರಿಂದ ಐದು ನಿಮಿಷಗಳಲ್ಲಿ ಈ ಮಸಾಲ ಖಡಕ್ ಟೀಯನ್ನು ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಈ ವೆದರ್ಗೆ ತುಂಬಾ ಟೇಸ್ಟಿಯಾಗಿ ಅಷ್ಟೇ ಹೆಲ್ದಿಯಾಗಿ ಕೂಡ ಇರುತ್ತೆ. ಈ ಥರ ಎಲ್ಲ ಕುದಿ ಬಂದಮೇಲೆ ಇವಾಗ ಗ್ಯಾಸನ್ನು ಆಫ್ ಮಾಡಿ ನಾವು ಟೀಯನ್ನು ಸರ್ವ್ ಮಾಡಬೇಕು. ಇವಾಗ ನೋಡಿ, ಈ ಥರ ನೋಡಲಿಕ್ಕೂ ಅಷ್ಟೇ ಚೆನ್ನಾಗಿ ಟೀ ಟೇಸ್ಟ್ ಅಂತೂ ಅದ್ಭುತವಾಗಿ ಇರುತ್ತೆ. ನೀವು ಒಂದ್ಸಲ ಇದೇ ರೀತಿಯಾಗಿ ಮಸಾಲ ಟೀಯನ್ನು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಅಷ್ಟೇ ಹೆಲ್ದಿಯಾಗಿ ಕೂಡ ಇರುತ್ತೆ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos, keep ShreeCooking channel. Thank you.